ಇದು FM 103.1 megahertz ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಶ್ರೋತೃಗಳೇ, ಈಗ ಬೆರಳು ತೋರಿದರೆ ಈ ಕುರಿತು ಮಾತನಾಡುತ್ತಾರೆ ಬಾಲಸುಬ್ರಹ್ಮಣ್ಯ ಕಂಜರ್ಪಣೆ.
ಬೆರಳು ತೋರಿದರೆ ಹಸ್ತ ನುಂಗುವ ಜಾತಿ ಎಂಬ ನಾಣ್ಣುಡಿ ಇದೆ. ಸ್ವಲ್ಪ ಹೇಳಿದರೆ ಎಲ್ಲವನ್ನೂ ತಿಳಿಯುವವರು, ಅಥವಾ ಇಷ್ಟೇ ಇಷ್ಟು ಸಿಕ್ಕಿದರೆ ಸಾಕು ಎಲ್ಲವನ್ನೂ ದೋಚುವವರು. ಹೀಗೆ ಆಯಾಯ ಸಂದರ್ಭಕ್ಕೆ ಅನುಗುಣವಾಗಿ, ಒಳಿತು ಕೆಡುಕುಗಳಿಗೆ ಅನುಗುಣವಾಗಿ ಅರ್ಥವಿಸಬಹುದು, ವ್ಯಾಖ್ಯಾನಿಸಬಹುದು, ನಿರೂಪಿಸಬಹುದು. ನಾನು ಹೇಳಿದ ಬೆರಳ ಸೂಚನೆ ಬೇರೆ. ಅದು ಒಂದು ಝೆನ್ ಉಕ್ತಿಯದ್ದು, ಅಧ್ಯಾತ್ಮದ್ದು. ಚಂದ್ರನೆಡೆಗೆ ಬೆರಳು ತೋರಿದರೆ ಸೂಚಿಸಿದ ದಿಕ್ಕನ್ನು ನೋಡುವ ಬುದ್ಧಿವಂತರ ಮತ್ತು ಬೆರಳಿನ ತುದಿ ನೋಡಿದ ದಡ್ಡರ ಕುರಿತು ಇರುವ ಮಾತು ಇದು. ಇದು ನಿತ್ಯಾನುಭವದ ಮಾತು. ಎಷ್ಟೇ ಉದಾತ್ತ ವಿಚಾರವನ್ನು ಹೇಳಿ ಜನರ ಜೀವನ ಮಟ್ಟವನ್ನು, ಮಾನಸಿಕ ಬೌದ್ಧಿಕ ಮಟ್ಟವನ್ನು ಎತ್ತಲು ಪ್ರಯತ್ನಿಸಿದರೂ ಬಹುತೇಕ ಜನರು ಹೀಗೆ ಪ್ರಯತ್ನಿಸುವವರನ್ನು ವೈಭವೀಕರಿಸಿ ಅವರಿಗೆ ಖುಷಿಯಾಗುವಂತೆ, ಸಂತೋಷವಾಗುವಂತೆ, ಸಮಾಧಾನವಾಗುವಂತೆ ವರ್ತಿಸುತ್ತಾರೆಯೇ ಹೊರತು ಅವರು ಹೇಳಿದ ವಿಚಾರಗಳ ಕುರಿತಲ್ಲ. ಇದು ಬದುಕಿನ ವ್ಯಂಗ್ಯ. ವಿವಿಧ ಕ್ಷೇತ್ರಗಳಲ್ಲಿ ಒಂದೇ ವ್ಯಾಖ್ಯಾನಕ್ಕೆ ಇದು ಒಳಪಡುವುದು ಒಂದು ಅಚ್ಚರಿಯ ವಿಷಯ. ಒಂದೆರಡು ಸೈದ್ಧಾಂತಿಕ ಮನಸ್ಥಿತಿಗಳನ್ನು ವಿವರಿಸಲು ಪ್ರಯತ್ನಿಸುತ್ತೇನೆ. ಇದು ಅರ್ಥಶಾಸ್ತ್ರದ್ದೂ ಹೌದು. ಮನುಷ್ಯರೆಲ್ಲ ಒಂದೇ ರೀತಿಯಲ್ಲಿ ಒಂದೇ ಮಟ್ಟದಲ್ಲಿ ಇರುವುದು ಅಸಾಧ್ಯ. ಲೋಕೋ ಭಿನ್ನರುಚಿ. ಅದು ಒಂದು ಪಿರಮಿಡ್ನಂತೆ ಜನರನ್ನು ಒಳಗೊಳ್ಳುವ ಸಮಾಜ. ಕೆಳಹಂತ ವಿಸ್ತಾರವಾಗಿರುತ್ತದೆ. ಅಲ್ಲಿ ಸಾವಿರಾರು ಅಥವಾ ಅಸಂಖ್ಯ ಮಂದಿ ಇರುತ್ತಾರೆ. ಅವರಿಗಿಂತ ಸ್ವಲ್ಪ ಹೆಚ್ಚು ಎತ್ತರದಲ್ಲಿ ಇನ್ನೊಂದಷ್ಟು ಮಂದಿ ಇರುತ್ತಾರೆ. ಹೀಗೆ ಪಿರಮಿಡ್ನ ತುದಿಯವರೆಗೂ ಜನ ಹಂಚಿ ಹೋಗುತ್ತಾರೆ. ತುತ್ತ ತುದಿಯಲ್ಲಿ ಒಬ್ಬನೇ ನಿಲ್ಲುವಷ್ಟು ಜಾಗ ಇರುತ್ತದಲ್ಲವೇ? ಅದು ಶಿಖರಾಗ್ರ ಎನ್ನಿಸುವ ಜಾಗ. ಶಿಖರವೆಂದು ನಾವು ಹೇಳುವ ಪರ್ವತ ಬೆಟ್ಟದ ತುದಿ ಇಷ್ಟು ಚೂಪಾಗಿರುವುದಿಲ್ಲ. ಆದ್ದರಿಂದಲೇ ಅಲ್ಲಿ ತೇನ್ಸಿಂಗ್ ಮತ್ತು ಎಡ್ಮಂಡ್ ಹಿಲರಿ ಇಬ್ಬರಿಗೂ ಜಾಗವಿತ್ತು. ಪಿರಮಿಡ್ನಂಥ ರಚನೆಯಾಗಿರುತ್ತಿದ್ದರೆ ಅಲ್ಲಿ ಇಬ್ಬರಿಗೆ ಜಾಗವಿರುತ್ತಿರಲಿಲ್ಲ. ಇದ್ದರೆ ಅದು ತುದಿಯಾದೀತು ಹೇಗೆ? ಆದರೂ ಇಂತಹ ತುದಿಯ ದುರಂತವೆಂದರೆ ಅಲ್ಲಿಗೆ ತಲುಪುವವನು ಒಂಟಿಯಾಗುತ್ತಾನೆ. ಆತನಿಗೆ ಮೇಲೆ ಆಕಾಶ, ಉಳಿದ ಎಲ್ಲವೂ ಕಾಲ ಕೆಳಗಿನ ನೋಟ. ಹೀಗೆ ತುತ್ತ ತುದಿಯನ್ನಲ್ಲದಿದ್ದರೂ ಸಾಮಾನ್ಯವಾಗಿ ಅತಿ ಎತ್ತರವನ್ನು ತಲುಪುವ ಮಹಾನುಭಾವರು ಹೆಚ್ಚಿರುವುದಿಲ್ಲ. ಇತರರು ತಮ್ಮ ತಮ್ಮ ಸಮುದಾಯದ ನಡುವೆ ಒಂದಿಷ್ಟು ಜ್ಞಾನಗೌರವವನ್ನು ಸಂಪಾದಿಸುತ್ತಾರೆ. ಅವರು ತಮ್ಮ ನಡೆ ನುಡಿಯಿಂದ, ನಡತೆಯಿಂದ ತಮಗಿಂತ ಕಡಿಮೆ ಅಥವಾ ಕೆಳಹಂತದಲ್ಲಿರುವವರಿಗೆ ಸಾಮಾಜಿಕ, ಆಧ್ಯಾತ್ಮಿಕ, ಧಾರ್ಮಿಕ, ಬೌದ್ಧಿಕ, ಮಾನಸಿಕ ಪಾಠಗಳನ್ನು ಹೇಳುತ್ತಾರೆ.
ಇವು ಶಿಕ್ಷಣದ ವ್ಯವಸ್ಥೆಯಲ್ಲಿ ಗುರುಗಳು ಶಿಷ್ಯರಿಗೆ ಹೇಳುವುದಿರಬಹುದು, ಅಥವಾ ಊರ ಬುದ್ಧಿವಂತನೊಬ್ಬ ತನ್ನ ಸಮುದಾಯವನ್ನು ಉದ್ದೇಶಿಸಿ ಹೇಳುವುದಿರಬಹುದು, ಮಾಧ್ಯಮದ ಮೂಲಕ ತನ್ನ ಚಿಂತನೆಗಳನ್ನು ಪ್ರಸಾರ ಮಾಡುವುದಿರಬಹುದು, ಅಥವಾ ಭವಿಷ್ಯದ ಪೀಳಿಗೆ ಗಮನಿಸಲಿ ಎಂದು ಏಕಾಂತದಲ್ಲಿ ಸಂಗ್ರಹಿಸಿದ ಜ್ಞಾನಭಂಡಾರವೂ ಇರಬಹುದು. ಅಂತೂ ಹಂಚುವುದಕ್ಕೇ ಇರುವ ಫಲಗಳು ಇವು. ಇವನ್ನು ಕಂಡವರು, ಕೇಳಿದವರು, ಅನುಭವಿಸಿದವರು ಒಂದಿಷ್ಟಾದರೂ ಬೆಳೆದರೆ ಅಥವಾ ಹಿಂದಿನಂತಿಲ್ಲದಿದ್ದರೆ ಅಂತಹ ಹಂಚಿಕೆ ಸಾರ್ಥಕ. ಆದರೆ ಬಹಳಷ್ಟು ಜನರು ಇಂತಹ ಮತ್ತು ಈ ವಿಚಾರಗಳನ್ನು ಗಮನಿಸುವುದಕ್ಕೆ, ಮನನ ಮಾಡುವುದಕ್ಕೆ ಪ್ರಯತ್ನಿಸುವುದೇ ಇಲ್ಲವೇನೋ. ಅವರಿಗೆ ಎಲ್ಲರನ್ನೂ ಚೆನ್ನಾಗಿಟ್ಟುಕೊಳ್ಳಬೇಕು, ಇಲ್ಲವೇ ಮೆಚ್ಚಿಸಬೇಕು ಎಂಬ ಆಸೆ ಇರುತ್ತದೆ. ಜೊತೆಗೆ ತನ್ನ ಪ್ರತಿಷ್ಠೆಗೆ ಅಂತಹ ಪರಿಚಯ ವೇದಿಕೆ ನೆರವಾಗುವುದಾದರೆ ಯಾರಿಗೆ ಬೇಡ? ಈ ಮೊದಲೇ ಹೇಳಿದ ಹಿರಿಯರು ಏನನ್ನು ಹೇಳಿದರೂ ಅದನ್ನು ಗ್ರಹಿಸದೆ ಬದಲಾಗಿ ಆ ವ್ಯಕ್ತಿಯನ್ನು ಓಲೈಸುವುದೇ ತನ್ನ ಸಾಧನೆ ಎಂದು ಇಂಥವರು ತಿಳಿಯುತ್ತಾರೆ. ಬಹಳಷ್ಟು ಮಂದಿ ನೀವು ಯಾವನೇ ದೊಡ್ಡ ಮನುಷ್ಯನ ಹೆಸರು ಹೇಳಿ, ಅವರಾ ನನಗೆ ಚೆನ್ನಾಗಿ ಗೊತ್ತಿದ್ದವರು, ನಾನು ಅವರೊಂದಿಗೆ ವೇದಿಕೆ ಹಂಚಿಕೊಂಡಿದ್ದೆ ಅಂತಲೋ, ಅವರು ನನಗೆ ಹೇಳಿಕೊಟ್ಟದ್ದರಿಂದಲೇ ನಾನು ಈಗ ಇಷ್ಟು ದೊಡ್ಡವನಾಗಿದ್ದೇನೆ ಎಂತಲೋ ಹೇಳುತ್ತಾರೆ. ಗೋಪಾಲಕೃಷ್ಣಡಿಗರು ತಮ್ಮ ನನ್ನ ಅವತಾರ ಕವಿತೆಯಲ್ಲಿ ಹೇಳಿದಂತೆ ರಾಮನ ಜೊತೆಗಿದ್ದವರೆಲ್ಲ ರಾಮರಾಗಲಿಲ್ಲ, ಬುದ್ಧನ ಜೊತೆಗಿದ್ದವರೆಲ್ಲ ಬುದ್ಧರಾಗಲಿಲ್ಲ, ಗಾಂಧೀಜಿಯ ಜೊತೆಗಿದ್ದವರೆಲ್ಲ ಗಾಂಧಿಗಳಾಗಲಿಲ್ಲ. ಅವರು ತಾವೆಲ್ಲಿದ್ದರೋ ಅಲ್ಲೇ ಉಳಿದರು. ಏಕೆಂದರೆ ಅಂತಹವರೆಲ್ಲ ತಮ್ಮ ಸೀಮಿತ ಮಿತಿಯನ್ನು ದಾಟಿ ಮುಂದೆ ಹೋಗಲೇ ಇಲ್ಲ. ಕಲೆ ಸಾಹಿತ್ಯದಲ್ಲೂ ಇಂತಹ ಸಂದರ್ಭಗಳು ಉದ್ಭವಿಸುತ್ತವೆ. ಒಬ್ಬ ಸಾಹಿತಿಯೋ ಕಲಾವಿದನೋ ಉನ್ನತಿಗೆ ಏರಿದನೆಂದರೆ ಆತನ ಸುತ್ತ ಸುತ್ತುವ ಜನರು ತುಂಬ ಇರುತ್ತಾರೆ. ಆ ಮಹಾನುಭಾವ ಏನನ್ನು ಸಾಧಿಸಿದ್ದಾನೋ ಅದನ್ನು ಸಾಧಿಸುವ ಛಲ ಕೆಲವೇ ಮಂದಿಗೆ. ಉಳಿದವರು ಆತನನ್ನು ಬಲ್ಲೆವೆಂಬ ಒಣ ಪೊಳ್ಳು ಬಿಗುಮಾನದಿಂದ ಬದುಕುತ್ತಾರೆ. ದೀಪದ ಸುತ್ತ ಹಾರುವ ಹುಳಗಳು ದೀಪಕ್ಕೇ ಬಲಿಯಾಗುವುದು ಅವುಗಳ ದೋಷವಲ್ಲ. ಅವುಗಳಿಗೆ ಆ ದೀಪದ ಬೆಳಕಿನ ಅಥವಾ ಬೆಂಕಿಯ ಸೆಳೆತ ಅಷ್ಟು. ಆ ರೀತಿಯ ಸೆಳೆತ ನಮಗೆ ಒಂದು ವಿಚಾರದ ಕುರಿತು, ಒಂದು ಕೃತಿಯ ಕುರಿತು ಇರಬೇಕು. ಆದರೆ ಇಂದು ನಾವು ನೋಡುವ ವಿಮರ್ಶೆಗಳು ವಸ್ತು ಕೇಂದ್ರಿತವಾಗುವುದಕ್ಕಿಂತ ಹೆಚ್ಚಾಗಿ ವ್ಯಕ್ತಿ ಕೇಂದ್ರಿತವಾಗಿವೆ. ಕೃತಿಗಿಂತ ಹೆಚ್ಚಾಗಿ ಕೃತಿಕಾರನ ಮನೋಭಾವ, ಸಾಧನೆ ಮತ್ತು ನಮಗೆ ಆತ ಯಾಕೆ ಇಷ್ಟ ಎಂದು ಹೇಳುವವರೇ ಹೆಚ್ಚು. ಕೃತಿಯ ಪ್ರಾಮಾಣಿಕ ವಿಮರ್ಶೆಯು ಕೃತಿಕಾರನನ್ನು ಅಳೆದಂತೆಯೇ ಇಷ್ಟೊಂದು ಮೋಹಕ ಶಿಲ್ಪವನ್ನು ಕೆತ್ತಿದವನು ಎಷ್ಟು ದೊಡ್ಡವನು ಎಂಬ ಅಭಿಮಾನ ಮೂಡಬೇಕು. ಪುರುಷೋತ್ತಮನ ರೂಪರೇಖೆಯನ್ನು ಕೆತ್ತಬೇಕಾದರೆ ಚಿತ್ತ ಹುತ್ತಗಟ್ಟಬೇಕು ಎಂದು ತಾನೇ ಇದರ ಪರಮಾರ್ಥ.
ಅಧಿಕಾರವಿರುವವರೆಗೆ ನಾಯಕನನ್ನು ಆರಾಧನಾ ಭಾವದಿಂದ ನೋಡುವವರೇ ಹೆಚ್ಚು. ತೋಳ ಹಳ್ಳಕ್ಕೆ ಬಿದ್ದರೆ ಆಳಿಗೊಂದು ಕಲ್ಲು ಎನ್ನುತ್ತೇವಲ್ಲ, ತೋಳವೇ ಆಗಬೇಕಾಗಿಲ್ಲ, ಧೀಮಂತ ಸಜ್ಜನನಾದರೂ ಇದೇ ಪಾಡು. ಸಾಮಾನ್ಯ ಉದಾಹರಣೆಗಳ ಬಗ್ಗೆ ಬರೋಣ. ರಸ್ತೆಯಲ್ಲಿ ಮೈಲಿಕಲ್ಲನ್ನು ನೋಡುತ್ತೇವಲ್ಲ, ಅದು ಎಂದಾದರೂ ಪ್ರಯಾಣದ ಸಾರ್ಥಕತೆಯನ್ನು ಅನುಭವಿಸುತ್ತದೆಯೇ? ಇಲ್ಲ. ಅದು ಇಂದು ಎಷ್ಟು ಮೈಲೋ ನಾಳೆಯೂ ಅಷ್ಟೇ. ಆ ಕಡೆಯಿಂದ ಬಂದರೆ ಒಂದು ಅಳತೆ, ಈ ಕಡೆಯಿಂದ ಹೋದರೆ ಇನ್ನೊಂದು ಅಳತೆ. ಬದುಕಿನಲ್ಲಿ, ಸಾಧನೆಗಳಲ್ಲಿ ಮೈಲಿಗಲ್ಲು ಎಂಬ ಪದವನ್ನು ಬಳಸುತ್ತೇವಲ್ಲ, ಅದು ನಿಜಕ್ಕೂ ಒಂದು ಸಾಧನೆಯ ಅಥವಾ ಅಳತೆಯ ಗುರುತೇ ಎಂಬುದನ್ನು ನಾನಿನ್ನೂ ನಿಶ್ಚಿತಗೊಳಿಸಿಲ್ಲ. ಅಲ್ಲಿ ನಡೆದವರೆಲ್ಲ ಸಾಧಕರಲ್ಲ. ರಸ್ತೆ ಇರುವುದೇ ಪಯಣಿಸುವುದಕ್ಕೆ, ಮತ್ತೇಕೆ ಪಯಣಿಸುತ್ತೇನೆಂಬ ಅಹಂಕಾರ. ಹರಿಯುವ ನದಿ ಸಮುದ್ರವನ್ನು ಸೇರುವ ತವಕದಲ್ಲಿ ಹರಿಯುವಾಗ ಯಾರನ್ನೂ ಲೆಕ್ಕಿಸಲಾರದು. ಆದರೆ ಅದು ಅಹಂಕಾರಕ್ಕೆ ಸಾಕ್ಷಿಯಾಗದೆ ಆತ್ಮಸಾಕ್ಷಿಯ ಸಂಕೇತವಾಗುತ್ತದೆ. ನಮ್ಮ ಪಯಣವೂ ಹೀಗೆಯೇ. ಅದನ್ನು ಉದಾತ್ತವಾಗಿಸಲು ಬೇಕು ಮಹಾನುಭಾವರ ದಾರಿದೀಪಗಳು. ಬದುಕಿನ ಎಲ್ಲ ಕ್ಷೇತ್ರಗಳಲ್ಲಿ ಈ ಜಿಜ್ಞಾಸೆ ಇದೆ. ನಾವು ಗುರುತಿಸುವ ವಸ್ತು ನಮ್ಮಿಂದ ಎಷ್ಟು ದೂರವಿದೆ ಮತ್ತು ಅದು ಎಷ್ಟು ದೊಡ್ಡದಿದೆ ಮತ್ತು ಎಷ್ಟು ಮಹತ್ವದ್ದಾಗಿದೆ ಎಂಬುದರಿಂದ ಅದರ ಮತ್ತು ನೋಟಕನ ಅಳತೆಯಾಗುತ್ತದೆ. ಎಲ್ಲವನ್ನೂ ತಿಳಿದಿರಬೇಕಾಗಿಲ್ಲ, ಆದರೆ ತಿಳಿದದ್ದನ್ನು ಚೆನ್ನಾಗಿ ತಿಳಿದಿರಬೇಕು. ಎಲ್ಲರೂ ಸರ್ವಜ್ಞ ಪೀಠವನ್ನು ಏರಲಾಗುವುದಿಲ್ಲ, ಅದರ ಸನಿಹದಲ್ಲೆಲ್ಲಾದರೂ ಇರಬೇಕಲ್ಲ. ಅದಕ್ಕೂ ಗುರಿ, ಪ್ರತಿಭೆ, ಯೋಗ, ಪರಿಶ್ರಮ ಬೇಕು. ಆಗ ಮಾತ್ರ ನಮಗೆ ಬೇಕಾದ್ದನ್ನು ಪಡೆಯಬಹುದೇನೋ. ಯೋಗ್ಯತೆ ಅನೇಕ ಬಾರಿ ನಿಶ್ಚಯಗೊಳ್ಳುವುದು ಯೋಗದಿಂದ. ನಾನು ಇಂದು ಪ್ರಸಿದ್ಧಿಗೆ ಬಂದಿರುವ ನಮ್ಮ ಪ್ರಾಚೀನ ಯೋಗ ಪದ್ಧತಿಯ ಕುರಿತು ಹೇಳುತ್ತಿಲ್ಲ, ಯೋಗಾಯೋಗವೆಂಬ ಸಂದರ್ಭವನ್ನು ಹೇಳುತ್ತಿದ್ದೇನೆ. ಗುರುವಾದವನು ತೋರಿಸಿದ ಹಾದಿಯಲ್ಲೇ ಹೋಗುವುದು ಪರಂಪರೆಯ ಸೀಮಿತ ಗುರಿ. ಅದು ಶಿಷ್ಯನ ಕರ್ತವ್ಯವೂ ಹೌದು. ಅದೇ ಅಂತಿಮವಾದವನು ಮಾತ್ರ ಏನನ್ನೂ ಸಾಧಿಸಲಾರ. ಏಕೆಂದರೆ ಅದು ಅನೇಕರು ನಡೆದು ಹೋಗಿ ಸವದಿರುತ್ತದೆ. ಹೊಸ ಹಾದಿಯನ್ನು ಕ್ರಮಿಸಲು ದಾರಿ ಮಾಡಿಕೊಡುವ ಪಾಠವಷ್ಟೇ ಬದುಕಿನ ಒಳ್ಳೆಯ ಪಾಠ. ಒಬ್ಬ ತತ್ವಶಾಸ್ತ್ರಜ್ಞರು, ನಾನು ಯೋಚಿಸಿದಂತೆ ನೀನು ಯೋಚಿಸಬೇಕೆಂದು ನಾನು ಬಯಸುತ್ತಿಲ್ಲ, ಆದರೆ ನೀನು ಯೋಚಿಸಬೇಕು ಎಂದಷ್ಟೇ ನಾನು ಬಯಸುತ್ತೇನೆ ಎಂದು ತನ್ನ ಶಿಷ್ಯರಲ್ಲಿ ಅಂದರಂತೆ. ರಾಬರ್ಟ್ ಫ್ರಾಸ್ಟ್ ತನ್ನ ರೋಡ್ not taken ಕವಿತೆಯಲ್ಲೂ ಇದನ್ನೇ ಸೂಚಿಸಿದ್ದಾನೆ. ಎಲ್ಲರೂ ಹೋದ ಹಾದಿ ತನಗೆ ಬೇಡ, ತಾನು ಯಾರೂ ಹಿಡಿಯದ ಹಾದಿಯಲ್ಲಿ ನಡೆಯಲು ಇಚ್ಛಿಸುತ್ತೇನೆ ಎಂಬ ಉದಾತ್ತ ಸಂದೇಶವನ್ನು ಬಿಟ್ಟು ಹೋಗಿದ್ದಾನೆ. ಕವಿ ರವೀಂದ್ರರು, ಅವರು ಕವಿಯೂ ಹೌದು, ತತ್ವಶಾಸ್ತ್ರಜ್ಞರೂ ಹೌದು, ಕಲಾವಿದರೂ ಹೌದು, ಕತೆಗಾರ, ಕಾದಂಬರಿಕಾರ ಎಲ್ಲವೂ ಹೌದು. ಅದಕ್ಕೆ ಅವರು ಗುರುದೇವ. ಇದನ್ನೇ ರವೀಂದ್ರರು ತಮ್ಮ ಎಕ್ಲ ಚಲೋರೆ ಎಂಬ ಜನಪ್ರಿಯ ಕವಿತೆಯಲ್ಲಿ ತಾತ್ವಿಕವಾಗಿ, ಮಾರ್ಮಿಕವಾಗಿ ಹೇಳಿದ್ದಾರೆ. ನಿನಗೆ ಸರಿಯೆಂದು ಕಂಡ ಹಾದಿಯಲ್ಲಿ ನಡೆ, ನಿನ್ನ ಜೊತೆ ಸೇರಲು ಇತರರನ್ನು ಕರೆ, ಆದರೆ ಯಾರೂ ಬರಲಿಲ್ಲ ಎಂಬುದಕ್ಕಾಗಿ ನಿನ್ನ ಸಾಧನೆಯ ಹಾದಿಯನ್ನು ತೊರೆಯದಿರು, ನೀನೊಬ್ಬನೇ ಆದರೂ ಅದರಲ್ಲಿ ನಡೆದು ಗುರಿ ಸೇರು ಎನ್ನುತ್ತದೆ ಈ ಕವಿತೆ.
ಒಬ್ಬನೇ ಎಂದಾಕ್ಷಣ ಒಂಟಿ, ಏಕಾಂಗಿ ಎಂದು ಅನೇಕರು ತಿಳಿಯುತ್ತಾರೆ. ತಿಳಿಯುತ್ತಾರೆ ಎಂಬುದಕ್ಕಿಂತಲೂ ಭ್ರಮಿಸುತ್ತಾರೆ ಎನ್ನಬಹುದು. ಏಕೆಂದರೆ ಕಣ್ಣೆದುರಲ್ಲಿ ಇರುವುದೆಲ್ಲವೂ ನಮ್ಮ ಜೊತೆ ನಡೆಯಬೇಕೆಂದಾಗಲಿ ಸಂಭಾಷಿಸಬೇಕೆಂದೇನೂ ಇಲ್ಲ. ನಾವು ನೋಡಿದ್ದೆಲ್ಲವೂ ಸತ್ಯವೇ ಆಗಬೇಕಾಗಿಲ್ಲ. ಎಲ್ಲರ ನಡುವೆ ಕುಳಿತವನು ಅನ್ಯಮನಸ್ಕನಾಗಿ ಕುಳಿತರೆ ಆತ ಒಂಟಿತನವನ್ನು ಅನುಭವಿಸುತ್ತಾನೆ ಎಂದೇ ಅರ್ಥ. ಅಥವಾ ಒಬ್ಬನೇ ಕುಳಿತು ತನ್ನ ಭಾವ ಪ್ರಪಂಚದಲ್ಲಿ ವಿಹರಿಸುವಾಗ ಇಡೀ ಜಗತ್ತೇ ಆತನೊಂದಿಗಿರುತ್ತದೆ. ಹೀಗೆ ವ್ಯಷ್ಟಿಯಲ್ಲಿ ಸಮಷ್ಟಿಭಾವ ಹಾಗೂ ಸಮಷ್ಟಿಯಲ್ಲಿ ವ್ಯಷ್ಟಿಭಾವ ಮುಗಿವಿಲ್ಲದಂತೆ ಉರುಳುತ್ತಲೇ ಇರುತ್ತದೆ, ಪ್ರದಕ್ಷಿಣೆ ಹಾಕುತ್ತಲೇ ಇರುತ್ತದೆ. ವ್ಯಕ್ತಿ ಬೇರೆ, ಕಾಲ ಬೇರೆ, ಸ್ಥಳ ಬೇರೆ, ಸಂದರ್ಭ ಬೇರೆ. ಇವೆಲ್ಲ ಉಂಟಾಗುವುದು ಮಹಾನುಭಾವರ ಜೀವನದಿಂದ, ನಡೆನುಡಿಯಿಂದ ಏನನ್ನೂ ಕಲಿಯದಿದ್ದಾಗ. ನಾವು ಉದಾರಚರಿತರಾಗಬೇಕು ಎಂದರೆ ಉದಾತ್ತ ಧ್ಯೇಯವನ್ನು ಹೊಂದಿರಬೇಕು. ಇತರರಿಂದ ಏನನ್ನೂ ಕಲಿಯಬಹುದು. ನಮ್ಮ ಇಷ್ಟಾರ್ಥಗಳೇನೆಂಬುದು ಮುಖ್ಯ. ಋಗ್ವೇದದಲ್ಲಿ ಆನೋ ಭದ್ರೋ ಕ್ರತವೋ ಯಾಂತು ವಿಶ್ವತಃ ಎಂಬ ಮಾತಿದೆ. ಅಂದರೆ ಒಳ್ಳೆಯ ಚಿಂತೆಗಳು ನಮಗೆ ಎಲ್ಲ ಕಡೆಯಿಂದ ಬರಲಿ ಎಂದರ್ಥ. ಇಂಗ್ಲಿಷ್ನಲ್ಲಿ let noble thoughts come to us from every side ಎಂದು ಹೇಳುತ್ತಾರೆ. ಅವೆಲ್ಲ ಚದುರಿದ ಮೋಡಗಳಂತೆ ನಾವು ದಿಟ್ಟಿಸುವ ಆಕಾಶದಲ್ಲಿ ಮೆರೆಯಲಿ, ನೆರೆಯಲಿ, ಒಂದಷ್ಟು ಹನಿಗಳು ನಮ್ಮ ಮೇಲೂ ಬೀಳಲಿ ಎಂದು ಆಶಿಸಬೇಕು. ಬೆರಳು ತೋರಿದರೆ ಅದು ಸೂಚಿಸುವ ದಿಕ್ಕನ್ನು ಕಾಣುವ ಕಣ್ಣು ನಮಗೆ ಸಿಗಲಿ. ಕಾಡಿನಲ್ಲಿದ್ದ ರಾಮಲಕ್ಷ್ಮಣರಿಗೆ ಸೀತಾಪಹಾರದ ಬಳಿಕ ದೃಷ್ಟಿಗೆ ಗೋಚರಿಸಿದ್ದು ಅದಕ್ಕೆ ನೆಪ ನಿಮಿತ್ತ ಯಾರೇ ಇರಲಿ ಋಷ್ಯಮೂಕ ಕಿಷ್ಕಿಂದೆ. ಅದನ್ನು ದಾಟದೆ ಸೀತಾನ್ವೇಷಣೆಯೂ ಇಲ್ಲ, ಲಂಕಾ ದಹನವೂ ಇಲ್ಲ. ನಮ್ಮ ಬದುಕು ಹೀಗೆಯೇ ದೊಡ್ಡ ವಿಚಾರಗಳ ಬಗ್ಗೆ ದೃಷ್ಟಿ ಹಾಯಿಸಲಿ, ಬೆರಳಿನ ತುದಿ ಅಲ್ಲೇ ಇರಲಿ.
ಶ್ರೋತೃಗಳೇ, ಇದುವರೆಗೆ ಬೆರಳು ತೋರಿದರೆ ಈ ಕುರಿತು ಮಾತನಾಡಿದವರು ಬಾಲಸುಬ್ರಹ್ಮಣ್ಯ ಕಂಜರ್ಪಣೆ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.